Hi hello viewers, welcome back to Bennenagari Kannada vlogs channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿಯಲ್ಲಿ ಕೊಡುವಂತಹ ಪುಷ್ಟಿ ಪೌಡರ್ ಹಾಗೆ ಈ ಬೆಲ್ಲ ಹಾಗೆ ಈ ಹಾಲಿನ ಪೌಡರ್ ಉಪಯೋಗಿಸಿ ಈ ರೀತಿ ಒಮ್ಮೆ ಕೇಕ್ನ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ಈ ಅಂಗನವಾಡಿಯಲ್ಲಿ ಕೊಡುವಂತಹ ಈ ಫುಡ್ ಐಟಮ್ಸು ಅಂದರೆ ಪುಷ್ಟಿ ಪೌಡರು ಹಾಗೆ ಬೆಲ್ಲ ಹಾಗೆ ಈ ಹಾಲಿನ ಪೌಡರ್ನೇ ಉಪಯೋಗಿಸಿ ಯಾವ ರೀತಿ ನಾವು ಮನೆಯಲ್ಲಿಯೇ ಕೇಕ್ನ ರೆಡಿ ಮಾಡ್ಬೋದು ಅನ್ನೋದನ್ನು ನಾನು ಸುಲಭವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಫಸ್ಟು ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಕೇಕ್ ಮಾಡೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ನೀವು ಮನೆಯಲ್ಲಿರುವಂತಹ ಕುಕ್ಕರ್ ಕೂಡ ಯೂಸ್ ಮಾಡ್ಬೋದು. ಈ ನೋಡಿ, ಈ ರೀತಿ ಕಡಿಮೆ ಉರಿಯಲ್ಲಿ ಫಸ್ಟು ನಾವು ಪೂರ್ತಿಯಾಗಿ ಕಡಿಮೆ ಉರಿ ಇರಬೇಕು. ಆವಾಗ ಈ ರೀತಿ ಕುಕ್ಕರ್ನ ಮೊದಲು ಇಟ್ಕೊಳ್ಳಿ. ಇದಕ್ಕೆ ನಾನು ಈ ಪುಡಿ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ನೀರು ಕುಡಿಯೋ ಲೋಟದಿಂದ ನಾನು ಒಂದು ಕಪ್ಪಷ್ಟು ಈ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ ಫಸ್ಟು. ಹಾಗೆ ಇದರ ಮುಚ್ಚಳನ ನಾವು ರಬ್ಬರ್ ಹಾಕದೆ, ನಾನು ರಬ್ಬರ್ ಹಾಕಿಲ್ಲ, ರಬ್ಬರ್ ಹಾಕದೆ ಒಂದು 10 ನಿಮಿಷ ನಾವು ಇದನ್ನು ಹೀಟ್ ಆಗೋಕ್ಕೆ ಕಡಿಮೆ ಉರಿಯಲ್ಲಿ ನಾವು ಮೊದಲು ಇದನ್ನು ಇಟ್ಕೋಬೇಕು. ಬನ್ನಿ, ಇವಾಗ ಯಾವ ರೀತಿ ಕೇಕ್ನ ಬೆಟರ್ನ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ನಾನು ಫಸ್ಟು ಒಂದು ಈ ರೀತಿ ಕಪ್ಪು ಬರುತ್ತೆ ಮೆಜರ್ಮೆಂಟ್ಗೆ ಅಂತ ಅಳತೆಗೆ ನಾನು ಈ ಕಪ್ಪನ್ನು ತಗೊಂಡಿದ್ದೀನಿ. ನಾನು ಆದಷ್ಟು ಈ ಮನೆಯಲ್ಲಿ ಎಲ್ಲ ಮನೆಯಲ್ಲಿರುತ್ತಲ್ವ ಕಪ್ಪು, ಅದಕ್ಕೆ ಈ ಕಪ್ಪನ್ನು ಯೂಸ್ ಮಾಡ್ತೀನಿ ಆದಷ್ಟು ನಾನು. ಹಾಗೆ ಒಂದು ನಾನು ಅಂಗನವಾಡಿಯ ಬೆಲ್ಲನ ತಗೊಂಡಿದ್ದೀನಿ. ಒಂದು ಕಪ್ಪಷ್ಟು ನಾನು ಮೆಜರ್ಮೆಂಟ್ನ ಸ್ಕಿಪ್ ಮಾಡದೆ ಅಳತೆನ ಈ ರೀತಿ ಫಾಲೋ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಕಪ್ಪಷ್ಟು ನಾನು ಬೆಲ್ಲನ ತಗೊಂಡಿದ್ದೀನಿ. ಒಂದು ಬಾಣಲೆ ಅಥವಾ ಒಂದು ಪಾತ್ರೆ ಕೂಡ ನೀವು ತಗೋಬೋದು ಈ ರೀತಿ ಮಿಕ್ಸ್ ಮಾಡೋಕ್ಕೆ. ಹಾಗೆ ನಾನು ಒಂದು ಅರ್ಧ ಕಪ್ಪಷ್ಟು ಅಡುಗೆ ಎಣ್ಣೆನ ತಗೊಂಡಿದ್ದೀನಿ. ಅಡುಗೆ ಎಣ್ಣೆ ಆದಷ್ಟು ಸ್ಮೆಲ್ ಇರಬಾರ್ದು, ಆ ರೀತಿ ಅಡುಗೆ ಎಣ್ಣೆನ ತಗೊಳ್ಳಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರಲ್ಲಿ ಅನೇಕ ಪೌಷ್ಟಿಕಾಂಶ ಇರುತ್ತೆ. ಈ ವೇಸ್ಟ್ ಮಾಡದೆ ಈ ರೀತಿ ವಿಧ ವಿಧವಾಗಿ ಅಡುಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಕೇಕ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ನಾನು ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಕರೆಕ್ಟ್ ಅಳತೆನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಕೇಕು. ಒಂದು ಕಪ್ ಆಗೋಷ್ಟು ನಾನು ಪುಷ್ಟಿ ಪೌಡರ್ನ ತೊಗೊಂಡಿದ್ದೀನಿ. ಇದರಲ್ಲಿರೋ ಸ್ಮೆಲ್ಲು ಒಂದು ಸ್ವಲ್ಪ ಹೋಗೋಕ್ಕೆ ಅಂತ ನಾನು ಒಂದು ಈ ತವೆ ಅಥವಾ ಬಾಣಲೆ ಏನಾದರೂ ತೆಗೆದುಕೊಳ್ಳಿ, ಅದರಲ್ಲಿ ಕಡಿಮೆ ಉರಿಯಲ್ಲಿ ಈ ಸ್ಮೆಲ್ಲು ಹೋಗೋವರೆಗೂ ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲಿ ಇದನ್ನು ಹುರ್ಕೊಳ್ಳಿ ಈ ರೀತಿ.
ಕಡಿಮೆ ಉರಿ ಉಟ್ಕೊಳ್ಳಿ, ಆದಷ್ಟು ನಿಧಾನವಾಗಿ ಈ ರೀತಿ ತಿರುಗಿಸ್ತಾನೆ ಇರಿ. ಅದರಲ್ಲಿರೋ ಹಸಿ ಸ್ಮೆಲ್ ಹೋಗುತ್ತೆ ಅಂತ ಅಷ್ಟೇ. ಈ ರೀತಿ ಹುರ್ಕೊಳ್ಳುವಾಗ ಸ್ಮೆಲ್ಲು ಬರ್ತಾ ಹೋಗುತ್ತೆ ನೋಡಿ. ಇಷ್ಟಾದರೆ ಸಾಕು. ಒಂದು 5ರಿಂದ 10 ನಿಮಿಷ ಕಲರ್ ಚೇಂಜ್ ಆಗಬಾರ್ದು ಆ ಹಿಟ್ಟಿಂದು, ಆ ರೀತಿ ಹುರ್ಕೊಳ್ಳಿ. ನಾನಿವಾಗ ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಈ ಹಿಟ್ಟನ್ನ ಇದರಲ್ಲಿ ಕಲಸೋಕೆ ಅಂತ. ನೀವು ಬೇಕಾದರೆ ಹಾಲು ಕೂಡ ಹಾಕ್ಕೋಬೋದು. ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಬೆಲ್ಲ ಕರಗೋವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಈ ಪುಷ್ಟಿ ಹಿಟ್ಟು ಹುರ್ಕೊಂಡಿದ್ವಲ್ಲ, ಈ ಪುಷ್ಟಿ ಹಿಟ್ಟನ್ನ ನಾನು ಹಾಕ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ ಪುಷ್ಟಿ ಹಿಟ್ಟನ್ನ. ತಣ್ಣಗಾದ್ಮೇಲೆ ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಗಂಟುಗಳು ಇಲ್ಲದೆ ಇರೋ ಥರ ಚೆನ್ನಾಗಿ ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೆ ವಿಡಿಯೋ ನಾನು ಏನೇನು ಹಾಕಿದ್ದೀನಿ ಅಂತ ನಿಮಗೆ ಅರ್ಥ ಆಗೋಲ್ಲ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ರೀತಿ ಗಂಟುಗಳು ಇಲ್ಲದೆ ಥರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ದೊಡ್ಡ ಸ್ಪೂನಲ್ಲಿ ನಾನು ಒಂದು 3 ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ, ಅಂಗನವಾಡಿ ಮಿಲ್ಕ್ ಪೌಡರು. ನಿಮ್ಮ ಹತ್ರ ಅಂಗನವಾಡಿ ಮಿಲ್ಕ್ ಪೌಡರ್ ಇಲ್ಲ ಅಂದರೆ ಬೇರೆ ಬ್ರ್ಯಾಂಡ್ ಕೂಡ ನೀವು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಅಂಗನವಾಡಿಯಲ್ಲಿ ಪುಷ್ಟಿ ಪೌಡರ್ ತಗೊತಾ ಇದ್ದೀರಾ ಅಂದರೆ ಮಿಲ್ಕ್ ಪೌಡರ್ ಕೂಡ ಇದ್ದೇ ಇರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನು ಒಂದು ಅರ್ಧ ಕಪ್ಪಷ್ಟು ಈ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಜರಡಿ ಇಟ್ಕೊಂಡು ಈ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾನೊಂದು ಅರ್ಧ ಕಪ್ಪು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಇದನ್ನು ಜರಡಿ ಹಿಟ್ಕೊಳ್ಳಿ. ಈ ಮೈದಾ ಹಿಟ್ಟನ್ನ ಜರಡಿ ಹಿಟ್ಕೊಂಡು ಆದಷ್ಟು ಹಾಕ್ಕೊಳ್ಳಿ. ಈ ರೀತಿ ಗಂಟುಗಳು ಇಲ್ಲದೆ ಥರ ಈ ರೀತಿ ಬ್ಯಾಟರ್ನ ನೀವು ರೆಡಿ ಮಾಡ್ಕೋಬೋದು. ಈ ಟೈಮಲ್ಲಿ ಏನಾದರೂ ನಿಮಗೆ ಜಾಸ್ತಿ ಬ್ಯಾಟರು ಪರ್ಫೆಕ್ಟಾಗಿ ಈ ರೀತಿ ಇರಬೇಕು. ನೋಡಿ, ಒಂದು ಚಿಟಿಕೆಯಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊತಾ ಇದ್ದೀನಿ ನಾನು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಪೌಡರ್ ಆಲ್ಮೋಸ್ಟ್ ಎಲ್ಲ ಈ ಸ್ಟೋರ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಆರಾಮಾಗಿ ನೀವು 40 ರೂಪಾಯಿಗೆ ಒಂದು ಪಾಕೆಟ್ ಸಿಗುತ್ತೆ. ಆರಾಮಾಗಿ ನೀವು ಒಂದು 10ರಿಂದ 15 ಸಲ ಅದನ್ನು ಯೂಸ್ ಮಾಡ್ಬೋದು.
ಇದನ್ನು ಈ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಇರಬೇಕು. ಜಾಸ್ತಿ ಏನಾದರೂ ನಿಮಗೆ ಗಟ್ಟಿ ಆಯಿತು ಅಂತ ಅನಿಸಿದರೆ ಸ್ವಲ್ಪ ಹಾಲು ಅಥವಾ ನೀರನ್ನು ಹಾಕಿ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಹಾಕ್ಕೊಂಡು ಜಾಸ್ತಿ ನೀರು ಅನಿಸಿದರೆ ನೀವು ಪುಷ್ಟಿ ಪೌಡರ್ ಕೂಡ ಹಾಕ್ಕೋಬೋದು ಅಥವಾ ಮೈದಾ ಹಿಟ್ಟು ಕೂಡ ಸೇರಿಸ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಈ ರೀತಿ ಹಿಟ್ಟನ್ನು ಹಚ್ಕೊಂಡು ನಾನು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಪೂರ್ತಿ ತೆಳಗಡೆ ಹೋಗಿ ಕುಂದ್ರುತ್ತೆ ಅಂತ. ನೀವು ಬೇಕಾದರೆ ಈ ಟೂಟಿ ಫ್ರೂಟಿ ಹಾಗೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೋಬೋದು. ಈ ರೀತಿ ಹಿಟ್ಟು ಕಲಿಸ್ಕೊಂಡು ಹಾಕೋದ್ರಿಂದ ಡ್ರೈ ಫ್ರೂಟ್ಸು ತೆಳಗಡೆ ಹೋಗಿ ಕುಂದ್ರಲ್ಲ ಅಂತ ಅಷ್ಟೇ. ನೋಡಿ, ಇವಾಗ ಆದಷ್ಟು ಈ ರೀತಿ ನೀವು ಕೇಕ್ ಅಳತೆಗೆ ಈ ರೀತಿ ದಪ್ಪನೆಯ ಪಾತ್ರೆನ ಯೂಸ್ ಮಾಡ್ಬೋದು. ಬೇಕಾದರೆ ಸಿಲ್ವರು, ಸ್ಟೀಲು, ಅದಕ್ಕೆ ಎಣ್ಣೆ ಮತ್ತು ಮೈದಾ ಹಿಟ್ಟನ್ನ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಇಷ್ಟು ಕರೆಕ್ಟಾಗಿ ಫಾಲೋ ಮಾಡಿದರೆ ಕೇಕು ರೆಡಿಯಾಗುತ್ತೆ. ಈ ರೀತಿ ಟ್ಯಾಪ್ ಮಾಡಿದರೆ ಏನಾದರೂ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ. ಈ ರೀತಿ ಕೇಕ್ ಬ್ಯಾಟರ್ ಹಾಕುವಾಗ ದಪ್ಪನೆಯ ಪಾತ್ರೆಯನ್ನೇ ಯೂಸ್ ಮಾಡ್ಕೊಳ್ಳಿ. ತೆಳ್ಳನೆಯದು ಏನಾದರೂ ಯೂಸ್ ಮಾಡಿದರೆ ಇಲ್ಲಾಂದರೆ ಇದು ಸುಟ್ಟೋಗ್ಬಿಡುತ್ತೆ ಅಂತ. ಬನ್ನಿ, ಇವಾಗ 10 ನಿಮಿಷ ಆದಮೇಲೆ ಬಿಸಿಯಾಗಿದೆ ಕುಕ್ಕರು. ಆದಷ್ಟು ನಿಧಾನವಾಗಿ ಇದರಲ್ಲಿ ಇಟ್ಕೊಳ್ಳಿ. ಒಂದು 30ರಿಂದ 35 ನಿಮಿಷ ಕಡಿಮೆ ಉರಿಯಲ್ಲಿನೇ ಇರಬೇಕದು. 30ರಿಂದ 35 ನಿಮಿಷ ಆದಮೇಲೆ ನೋಡಿ ಯಾವ ರೀತಿ ಕೇಕ್ ರೆಡಿಯಾಗಿದೆ ಅಂತ. ತುಂಬಾ ಚೆನ್ನಾಗಿ ಸ್ಪಾಂಜಿಯಾಗಿ ಬ್ರೆಡ್ ಥರ ರೆಡಿಯಾಗುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ನಾನು ಕೇಕ್ಗೆ ಸ್ವಲ್ಪ ಚಾಕ್ಲೇಟ್ನ ಹಾಕಿ ಮೇಲ್ಗಡೆ ನಾನು ಡೆಕೋರೇಟ್ ಮಾಡಿದ್ದೀನಿ. ಮಕ್ಕಳು ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಹೆಲ್ದಿಯಾಗಿ ಕೂಡ ಇರುತ್ತೆ. ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.